Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ನೋಡಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ತುಂಬ ಒಳ್ಳೆಯ ರೆಸಿಪಿ. ಇದನ್ನ ಮಧ್ಯೆ ಎಲ್ಲಾದರೂ ಸ್ವಲ್ಪ ಸ್ಕಿಪ್ ಮಾಡಿದ್ರು ಕೂಡ ನಿಮಗೆ ಸುಮಾರು ಟಿಪ್ಸ್ಗಳಾಗ್ಬೋದು, ಆ ಒಂದು ಮಾಡೋ ವೇ ಆಗ್ಬೋದು, ಚೇಂಜ್ ಆಗಿಬಿಡುತ್ತೆ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ವಿಡಿಯೋನ ನೋಡಿದ ಮೇಲೆ ಏನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಾಮೆಂಟ್ ಅಂತೂ ಮಾಡಲೇಬೇಕು ಸ್ನೇಹಿತರೆ. ಯಾರೆಲ್ಲ ಟ್ರೈ ಮಾಡ್ತೀರಾ ಅವರು ಎಲ್ಲ ರೀತಿಯ ಹಣ್ಣುಗಳನ್ನು ಮಿಕ್ಸ್ ಮಾಡಿಕೊಂಡು ತಿನ್ನೋದ್ರಲ್ಲಿ ಇದೆಯಲ್ಲ ರುಚಿ, ಆಹಾ, ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಮಾಡಿ ಮನೆಯಲ್ಲಿ ಮಕ್ಕಳಿಗೆ ಮೂರು ಟೈಮ್ ಇದನ್ನು ಕೊಟ್ಟರು ಕೂಡ ಏನು ಪ್ರಾಬ್ಲಮ್ ಇಲ್ಲ. ಅದೇ ಐಸ್ ಕ್ರೀಮನ್ನು ನಾವು ಡೈಲಿ ಕೊಡೋಕ್ಕಾಗಲ್ಲ, ಮಕ್ಕಳಿಗೆ ತುಂಬಾ ಇಷ್ಟ ಐಸ್ ಕ್ರೀಮ್ಸ್ ಅಂದರೆ, ಬೇಕ್ರಿ ಪ್ರಾಡಕ್ಟ್ಸ್ ಅಂದರೆ. ಸೊ ಮನೆಯಲ್ಲೇ ಈ ರೀತಿಯಾಗಿ ಮಾಡಿಕೊಡಿ, ಆಹಾ ಮಮ್ಮಿ ಇನ್ನೊಂದು ಬೌಲ್ ಕೊಡಿ ಅಂತ ಕೇಳ್ತಾರೆ. ಅಷ್ಟು ಚೆನ್ನಾಗಿರತ್ತೆ, ರುಚಿಯಾಗಿ ಇರತ್ತೆ. ನೋಡ್ತಾ ಇರ್ಬೋದು ಎಷ್ಟು ಕಲರ್ಫುಲ್ ಆಗಿದೆಯೋ ಅಷ್ಟೇ ಟೇಸ್ಟಿಯಾಗಿದೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಸುಮಾರು ಒಂದು ಲೀಟರಷ್ಟು ಹಾಲು ತಗೊಂಡಿದ್ದೀನಿ. ನಾನಿಲ್ಲಿ ಮಾಮೂಲು ನಂದಿನಿ ಪ್ಯಾಕೆಟ್ ಹಾಲು ಬರುತ್ತೆ ಅಲ್ವಾ, ಸೊ ಅದನ್ನೇ ತೊಗೊಂಡಿದ್ದೀನಿ. ಅದರಲ್ಲಿ ಆರೆಂಜ್ ಕಲರ್ ತೊಗೊಂಡಿದ್ದೀನಿ, ಸ್ವಲ್ಪ ಗಟ್ಟಿ ಇರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಆದಷ್ಟು ಸ್ವಲ್ಪ ಗಟ್ಟಿ ಇರೋ ಹಾಲನ್ನೇ ತೊಗೊಳ್ಳಿ, ನಿಮಗೆ ಟೈಮ್ ಸೇವ್ ಆಗುತ್ತೆ. ಇಲ್ಲಾಂದರೆ ಟೈಮ್ ಜಾಸ್ತಿ ಹಿಡಿದ್ಬಿಡುತ್ತೆ ಇದನ್ನು ಮಾಡಬೇಕಾದ್ರೆ. ನಾನಿಲ್ಲಿ ನೀರು ಯಾವುದನ್ನು ಮಿಕ್ಸ್ ಮಾಡ್ತಾ ಇಲ್ಲ ಹಾಲಿಗೆ. ಇದಕ್ಕೆ ಬೇಕಾಗಿರೋದು ಕಸ್ಟರ್ಡ್ ಪೌಡರ್ ಅಷ್ಟೇ ಸ್ನೇಹಿತರೆ. ನಾನು ವೆನಿಲ್ಲಾ ಫ್ಲೇವರ್ ತೊಗೊಂಡಿದ್ದೀನಿ. ಇದರಲ್ಲಿ ಸುಮಾರು ಫ್ಲೇವರ್ಸ್ ಬರುತ್ತೆ, ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ತಗೊಳ್ಳಿ. ಇದರಲ್ಲಿ ಹಿಂಭಾಗ ಡೈರೆಕ್ಷನ್ಸ್ ಕೊಟ್ಟಿರ್ತಾರೆ, ಮತ್ತು ಅದನ್ನು ಹೇಗೆ ಮಾಡೋದು, ಅದರಲ್ಲಿ ಇಂಗ್ರೀಡಿಯೆಂಟ್ಸ್ ಏನಿದೆ, ಇದನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ನೀವು ಮನೇಲಿ ಬೇಕಾದರೂ ಈ ಒಂದು ಪೌಡರನ್ನು ಪ್ರಿಪೇರ್ ಮಾಡ್ಕೊಳ್ಬೋದು. ನಮ್ಮ ಮನೇಲೇನು ಪ್ರಿಪೇರ್ ಮಾಡೋಕ್ಕೆ ಹೋಗಿಲ್ಲ, ಅಂಗಡಿಯಿಂದ ತೊಗೊಂಡು ಬಂದಿದ್ದೀನಿ. ನಾನಿಲ್ಲಿ ಒಂದು ಲೀಟರ್ ಹಾಲಿಗೆ ಮೂರು ಸ್ಪೂನಷ್ಟು, ಮೂರು ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಹಾಲಲ್ಲಿ ಡೈಲ್ಯೂಟ್ ಆಗಬೇಕು, ಆ ಹದಕ್ಕೆ ನೀವು ಕಲಿಸ್ಕೊಬೇಕು. ಇದನ್ನು ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡ್ರೂ ಸಾಕು, ಚೆನ್ನಾಗಿ ನೀರು ಜೊತೆ ಹೊಂದ್ಕೊಂಡ್ಬಿಡುತ್ತೆ ಇದು. ಇದೇನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಗಂಟ ಗಂಟು ಕೂಡ ಇರೋದಿಲ್ಲ, ಬೇಗನೆ ಡೈಲ್ಯೂಟ್ ಆಗಿಬಿಡುತ್ತೆ. ನೋಡಿ, ಈ ರೀತಿಯಾಗಿ ಡೈಲ್ಯೂಟ್ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿ ಹಾಲು ಜೊತೆ ಹೊಂದ್ಕೊಳ್ಳುತ್ತೆ. ನಾನಿಲ್ಲಿ ಸುಮಾರು ಒಂದು ಮೂರು ಸ್ಪೂನಷ್ಟು ಶಾವಿಗೆ ತೊಗೊಂಡಿದ್ದೀನಿ. ನಾವು ಪಾಯಸ ಉಪ್ಪಿಟ್ಟಿಗೆ ಎಲ್ಲ ಉಪಯೋಗಿಸ್ತೀವಲ್ವ, ಆ ಒಂದು ಶಾವಿಗೆನ ತೊಗೊಂಡಿದ್ದೀನಿ. ಹಾಲು ಒಂದು ಅರ್ಧ ಕಾಯ್ದಿರುತ್ತೆ ಅಲ್ವ, ನಾನು ಆ ಟೈಮ್ನಲ್ಲೇ ಶಾವಿಗೆ ಕೂಡ ಮಿಕ್ಸ್ ಮಾಡಿದ್ದೀನಿ, ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ನಾನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡಿದ್ದೀನಿ ಹಾಲನ್ನು. ಅದಾದಷ್ಟು ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಗಟ್ಟಿ ಆಗೋ ತನಕ ಕುದಿಸ್ಕೋಬೇಕು. ಅದರಲ್ಲಿ ಕೆನೆ ಬಂದರೂ ಕೂಡ ಅದರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ ಸ್ನೇಹಿತರೆ. ಇವಾಗ ಒಂದು ಕುದಿ ಬರೋದಕ್ಕೆ ಶುರುವಾಯಿತು. ಈ ಟೈಮ್ನಲ್ಲಿ ನಾನು ಕಸ್ಟರ್ಡ್ ಪೌಡರ್ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆಲ್ವ, ಸೊ ಆ ಒಂದು ಪೇಸ್ಟನ್ನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಕೈ ಬಿಡಬಾರ್ದು, ತಿರ್ಗಿಸ್ತಾನೇ ಇರಬೇಕು, ಮಿಕ್ಸ್ ಮಾಡ್ತಾನೇ ಇರಬೇಕು. ತಳ ಹಿಡಿದು ಬಿಡುತ್ತೆ ಮತ್ತು ಗಟ್ಟಿ ಆಗಿಬಿಡುತ್ತೆ, ಅಲ್ಲಲ್ಲೇ ಗಂಟು ಥರ ಆಗಿಬಿಡುತ್ತೆ. ಸೊ ನಾವು ಒಂದೇ ಸಲ ಹಿಂಗೆ ತಿರ್ಗಿಸ್ತಾ ಇದ್ದರೆ ತುಂಬ ಚೆನ್ನಾಗಿ ಹಾಲು ಜೊತೆ ಹೊಂದ್ಕೊಳ್ಳುತ್ತೆ.
ನೋಡಿ, ಪದೇ ಪದೇ ಈ ಥರ ಹಿಂಗೆ ಸೈಡಲ್ಲೆಲ್ಲ ಅದು ಬಿಡಿಸ್ಕೊತಾ ಇರಿ, ಹಾಲೆಲ್ಲ ಗಟ್ಟಿ ಹಾಕ್ತಾ ಇರುತ್ತೆ ಅಲ್ವಾ, ಸೊ ಕೆನೆ ಎಲ್ಲ ಸೈಡಲ್ಲಿರುತ್ತೆ, ಅದನ್ನೆಲ್ಲ ಚೆನ್ನಾಗಿ ಇದಕ್ಕೇನೆ ಮಿಕ್ಸ್ ಮಾಡ್ಕೋತಾ ಬನ್ನಿ. ಜಸ್ಟ್ ಅದು ಒಂದು ಕುದಿ ಬರೋ ತನಕ ನಾವು ಕುದಿಸ್ಕೊಂಡ್ರೆ ಸಾಕು. ಯಾಕಂದರೆ ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಕುದಿಸ್ಕೊಂಡಿರ್ತೀವಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ತೀರಾ ಗಟ್ಟಿ ಆಗಬಾರ್ದು. ಇದು ತಣ್ಣಗಾದ್ಮೇಲೆ ಇನ್ನೂ ಕೂಡ ಗಟ್ಟಿ ಆಗತ್ತೆ. ನಾನು ಈ ಟೈಮ್ನಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಕಸ್ಟರ್ಡ್ ಪೌಡರಲ್ಲಿ ಸಕ್ಕರೆ ಅಂಶ ಇರೋದಿಲ್ಲ, ಸೊ ನಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಬೋದು. ಕೆಲವೊಬ್ರು ನಾವು ತುಂಬಾ ಕಮ್ಮಿ ತಿಂತೀವಿ ಸ್ವೀಟ್ ಅಂತ ಹೇಳಿದ್ರೆ ಒಂದು ಸ್ಪೂನು ಅಥವಾ ಎರಡು ಸ್ಪೂನ್ ಮಿಕ್ಸ್ ಮಾಡ್ಕೊಳ್ಬೋದು. ನಂಗೆ ಸ್ವಲ್ಪ ಜಾಸ್ತಿನೇ ತಿಂತೀವಿ ಮೇಡಮ್ ನಮ್ಮ ಮನೇಲಿ ಅಂತ ಅನ್ನೋ ಆಗಿದ್ರೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಹಾಕ್ಕೊಳ್ಬೋದು. ಈಗ ನಾನು ಹಾಕಿರೋದು ಕರೆಕ್ಟ್ ಹದವಾಗಿ ಇತ್ತು ಸ್ವೀಟು, ಜಾಸ್ತಿನೂ ಆಗಿರಲಿಲ್ಲ ಕಡಿಮೆನೂ ಆಗಿರಲಿಲ್ಲ. ನೋಡಿ, ಇವಾಗ ಗಟ್ಟಿ ಕೂಡ ಆಗ್ತಾ ಇದೆ. ಅದು ನೋಡಿ ಕುದಿ ಬರೋದಕ್ಕೆ ಶುರುವಾಗ್ತಾ ಇದೆ. ಈ ಟೈಮ್ನಲ್ಲಿ ಆಫ್ ಮಾಡಿಬಿಡೋಣ. ತುಂಬ ಗಟ್ಟಿ ಆದ್ರೂ ನೀವೇನು ಯೋಚನೆ ಮಾಡಬೇಡಿ, ಆಮೇಲೆ ಹಾಲನ್ನು ಬಿಸಿ ಮಾಡಿಕೊಂಡು ಹಾಕ್ಕೊಳ್ಬೋದು. ಬನ್ನಿ, ಇವಾಗ ನಾನು ಫ್ರಿಡ್ಜ್ನಲ್ಲಿ ಇಟ್ಟಿದ್ದೆ, ಅದು ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು. ಈಗ ತಣ್ಣಗಾಗಿರೋದನ್ನು ನಾನು ಸರ್ವ್ ಮಾಡ್ತಾ ಇದ್ದೀನಿ. ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ನಾವು ಮಾಡಿರೋದ್ರಲ್ಲಿ ಒಂದು ಅರ್ಧ ಮಿಕ್ಸ್ ಮಾಡ್ತಾ ಇದ್ದೀನಿ, ಪೂರ್ತಿಯಾಗಿ ಮಾಡ್ತಾ ಇಲ್ಲ, ಅದನ್ನು ಹಾಗೇನೆ ಎತ್ತಿಟ್ಟಿದ್ದೀನಿ. ನಾನು ಇದಕ್ಕೆ ಈಗ ಯಾವ್ಯಾವ ಹಣ್ಣುಗಳನ್ನು ಮಿಕ್ಸ್ ಮಾಡ್ತೀನಿ ನೋಡೋಣ. ನಾನಿಲ್ಲಿ ವಾಟರ್ ಮೆಲನ್ ಕಲ್ಲಂಗಡಿ ಹಣ್ಣು ತೊಗೊಂಡಿದ್ದೀನಿ, ಆ್ಯಪಲ್ ತೊಗೊಂಡಿದ್ದೀನಿ, ಕರ್ಬೂಜ ಹಣ್ಣು ತೊಗೊಂಡಿದ್ದೀನಿ. ಕರ್ಬೂಜ ಫ್ಲೇವರ್ ಅಂತೂ ಮಸ್ತ್ ಇರುತ್ತೆ ಸ್ನೇಹಿತರೆ, ಮಿಸ್ ಮಾಡಬೇಡಿ. ಬನಾನಾ, ಬಾಳೆಹಣ್ಣು, ಪಪ್ಪಾಯ, ದಾಳಿಂಬೆ ಹಣ್ಣು, ದ್ರಾಕ್ಷಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ನೋಡ್ತಾ ಇದ್ರೇ ಬಾಯಿನಲ್ಲಿ ನೀರು ಬರ್ತಾ ಇದೆ, ಎಷ್ಟು ಬೇಗ ಮಾಡಬೇಕು ಅಂತ ಹೇಳ್ಬಿಟ್ಟು. ಇದು ಸಬ್ಜಾ ಸೀಡ್ಸ್ ಸ್ನೇಹಿತರೆ, ನೀವು ಇದನ್ನೆಲ್ಲ ಮಾಡೋಕೆ ಶುರು ಮಾಡಿದಾಗಲೇ ನೀರಲ್ಲಿ ಹಾಕ್ಬಿಟ್ರೆ ಸುಮಾರು ಒಂದು ಎರಡು ಸ್ಪೂನಷ್ಟು ನಾನು ತೊಗೊಂಡಿದ್ದೀನಿ ಸಬ್ಜಾ ಸೀಡ್ಸನ್ನು. ಬೇಗನೆ ಇದು ನೀರು ಜೊತೆಲಿ ಹೊಂದ್ಕೊಂಬಿಡುತ್ತೆ ನೋಡಿ. ಇದಂತೂ ಒಂದು ಎಕ್ಸ್ಟ್ರಾ ರುಚಿ ಫ್ಲೇವರ್ ಅಂತಲೇ ಹೇಳ್ಬೋದು ಸಬ್ಜಾ ಸೀಡ್ಸು. ನೋಡಿ ಎಲ್ಲ ಹಾಕಿದ್ದೀನಿ, ಎರಡು ಸ್ಪೂನ್ ತೊಗೊಂಡಿದ್ದೆ. ಇದನ್ನು ಮಿಕ್ಸ್ ಮಾಡ್ತಾ ಇದ್ದರೆ ಆಹಾ, ಮತ್ತೆ ನಂಗೊಂದು ಬೌಲ್ ಬೇಕು ಅಂತ ಅನ್ನಿಸ್ತಾ ಇದೆ. ರುಚಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು, ಎಲ್ಲ ಹದವಾಗಿ ಇತ್ತು ಸ್ನೇಹಿತರೆ, ಯಾವುದು ಜಾಸ್ತಿ ಕಡಿಮೆ ಅನ್ನೋ ಥರ ಇರಲಿಲ್ಲ, ತುಂಬ ಟೇಸ್ಟಿಯಾಗಿತ್ತು. ನೀವು ಮನೆಯಲ್ಲಿ ಈ ಸಮ್ಮರಲ್ಲಿ ಈ ಥರ ಮಾಡಿಕೊಟ್ಬಿಟ್ರೆ ಖುಷಿನೋ ಖುಷಿ ಅವ್ರಿಗೆ. ಮಮ್ಮಿ ಇನ್ನೊಂದು plate, one more one more ಅಂತ ಹೇಳ್ತಾರೆ. ನಿಜವಾಗ್ಲೂ ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿ ಇರುತ್ತೆ. ನೋಡಿ ಕನ್ಸಿಸ್ಟೆನ್ಸಿ ಕೂಡ ತುಂಬ ಚೆನ್ನಾಗಿದೆ. ಬನ್ನಿ ಇಲ್ಲಿ ಸರ್ವ್ ಮಾಡೋಣ. ನಾವು ಸರ್ವ್ ಮಾಡಬೇಕಾದ್ರೂ ಅಷ್ಟೇ ಒಂದು ಡಿಫ್ರೆಂಟ್ ಆಗಿರೋ ಗ್ಲಾಸಲ್ಲಿ ಆಗ್ಬೋದು, ಬೌಲಲ್ಲಿ ಆಗ್ಬೋದು, ಸರ್ವ್ ಮಾಡಿಕೊಟ್ರೆ ಅವ್ರಿಗೇನೋ ಒಂದು ಫೀಲು, ಓ ನಾವು ಯಾವುದೋ ಒಂದು ಹೋಟೆಲಲ್ಲಿ ತಿಂತಾ ಇದ್ದೀವಿ, ಕುಡಿತಾ ಇದ್ದೀವಿ ಅನ್ನೋ ಒಂದು ಫೀಲ್ ಬರುತ್ತೆ. ನಾನಿಲ್ಲಿ ಮೂರು ಥರ ಸರ್ವ್ ಮಾಡಿದ್ದೆ, ಮೂರು ಬೌಲಲ್ಲಿ ಶುರು ಸರ್ವ್ ಮಾಡಿದ್ದೀನಿ. ನೋಡಿ ಇದು ಸೆಕೆಂಡ್ ಬೌಲಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ.
ಮಕ್ಕಳಂತೂ ಕೇಳ್ತಾರೆ, ಅಮ್ಮಮ್ಮ ಅವತ್ತು ಮಾಡಿದ್ರಲ್ಲ ಮತ್ತೆ ಮಾಡಿಕೊಡಮ್ಮ, ತುಂಬ ಚೆನ್ನಾಗಿತ್ತು ಅಂತ ಕೇಳ್ತಾರೆ. ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಗ್ಲಾಸ್ ಬೌಲಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ಗ್ಲಾಸ್ ಬೌಲಲ್ಲಂತೂ ಅವಸಮಾಗಿ ಕಾಣ್ತಾ ಇತ್ತು, ಯಾಕಂದರೆ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಅದರಲ್ಲಿರೋ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಕಾಣ್ತಾ ಇರ್ತಲ್ವಾ. ಸೊ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮನೆ ಮಂದಿನೂ ಅಷ್ಟೇ, ಬರೀ ಮಕ್ಕಳಿಗಂತಲ್ಲ, ಮನೆಯಲ್ಲಿರುವಂಥ ಎಲ್ಲರಿಗೂ ಕೂಡ ತುಂಬ ಇಷ್ಟಪಟ್ಟು ತಿನ್ನೋವಂಥ ರೆಸಿಪಿ ಇದು. ಫ್ರೂಟ್ ಕಸ್ಟರ್ಡ್ ಅಂತ ಹೇಳ್ಬೋದು, ಮಿಕ್ಸ್ ಫ್ರೂಟ್ ಕಸ್ಟರ್ಡ್ ಅಂತ. ಲಾಸ್ಟಲ್ಲಿ ಇನ್ನು ಸ್ವಲ್ಪ ಸಬ್ಜಾ ಸೀಡ್ಸನ್ನು ಹಾಕ್ತಾ ಇದ್ದೀನಿ ಡೆಕೋರೇಷನ್ಗೆ ಅಂತ. ಮತ್ತು ಒಂದು ಸ್ವಲ್ಪ ಪೊಮೊಗ್ರಾನೆಟ್ ಇದ್ದರೆ ಅದನ್ನು ಕೂಡ ಹಾಕಿ ತುಂಬ ಚೆನ್ನಾಗಿರುತ್ತೆ. ಒಂದು ಗ್ರೇಪ್ ಇಡ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡಿರ್ತೀವಿ, ಮೇಲೆ ಸ್ವಲ್ಪ ಕಾಣಂಗಿಟ್ರೆ ಓ ಏನೋ ನಮ್ಮ ಮಮ್ಮಿ ಸ್ಪೆಷಲಾಗಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಫೀಲ್ ಆಗುತ್ತೆ ಅವ್ರಿಗೆ. ನೀವು ಇದಕ್ಕೆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಡ್ರೈ ಫ್ರೂಟ್ಸಲ್ಲೂ ತುಂಬ ಚೆನ್ನಾಗಿರತ್ತೆ. ಮತ್ತು ನೀವು ಇದಕ್ಕೆ ಟೂಟಿ ಫ್ರೂಟಿ ಬರುತ್ತೆ ಅಲ್ವಾ, ಅದನ್ನು ಕೂಡ ಹಾಕ್ಕೊಳ್ಬೋದು. ನೀವು ಎನಿ ಫ್ರೂಟ್ಸ್ ಯಾವ್ದು ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಕಿವಿ ಫ್ರೂಟ್ಸು, ಪ್ರತಿಯೊಂದು ಡ್ರ್ಯಾಗನ್ ಫ್ರೂಟು ಪ್ರತಿಯೊಂದು ನೀವು ಯೂಸ್ ಮಾಡ್ಕೊಳ್ಬೋದು. ನಿಮ್ಮ ಮನೆಯಲ್ಲಿ ಇರುವಂಥ ಹಣ್ಣುಗಳನ್ನು ಹಾಕಿದ್ರೂ ಸಾಕು ಸ್ನೇಹಿತರೆ. ಬೇರೆ ಆಚೆಯಿಂದ ದುಡ್ಡು ಕೊಟ್ಟು ತೊಗೊಂಡು ಬರ್ತೀವಿ ಅನ್ನೋದೇನು ಬೇಡ. ಮನೇಲಿ ಇರುವಂಥ ಹಣ್ಣುಗಳನ್ನು ಹಾಕ್ಕೊಂಡು ಕೂಡ ಈ ಒಂದು ಕಸ್ಟರ್ಡ್ ಫ್ರೂಟ್ ಸಲಾಡನ್ನು ಮಾಡ್ಬೋದು. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಲೈಕ್ ಅವಶ್ಯಕತೆ ನಂಗೆ ತುಂಬ ಇದೆ, ಲೈಕ್ ಮಾಡಿ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ.